ಮಳೆಗಾಲ, ಸೊಳ್ಳೆಗಳ ಕಾಟ ಹೆಚ್ಚುತ್ತಿದೆ. ಡೆಂಗ್ಯೂ ಅಂತಹ ರೋಗಗಳು ವ್ಯಾಪಕವಾಗಿ ಹರಡುತ್ತಿದೆ. ಈ ಸಮಯದಲ್ಲಿ ಒಂದು ಪ್ರಶ್ನೆ, ಸೊಳ್ಳೆಯ ಬ್ಯಾಟನ್ನು ಉಪಯೋಗಿಸಿ ಸೊಳ್ಳೆಗಳನ್ನು ಸುಟ್ಟು ಕೊಲ್ಲಬಹುದೇ? ಮೊದಲಿಗೆ ಹದೀಸ್ನಲ್ಲಿ ಏನಿದೆ ಅಂತ ನೋಡೋಣ. ಸುನನು ಇಬ್ನ್ ದಾವೂದ್ ರಿಪೋರ್ಟ್ ಮಾಡುವಂತಹ ಹದೀಸ್, ಜೀವಿಗಳನ್ನು ಬೆಂಕಿಯಿಂದ ಸುಟ್ಟುಕೊಲ್ಲುವಂತಹ ಅಧಿಕಾರ ಅಲ್ಲಾಹನಿಗಲ್ಲದೆ ಬೇರೆ ಯಾರಿಗೂ ಇಲ್ಲ. ಸಲಾಹುದ್ದೀನ್ ಬೈತ್ ಗ್ರಂಥದಲ್ಲಿ ಕಾಣಬಹುದು, ಜೀವಿಗಳನ್ನು ಸುಟ್ಟು ಕೊಲ್ಲುವುದರಿಂದ ದಾರಿದ್ರ್ಯವು ಹೆಚ್ಚಾಗುತ್ತದೆ ಅಂತ. ಹಾಗಾದರೆ ಸೊಳ್ಳೆ ಬ್ಯಾಟ್ಗಳನ್ನು ಉಪಯೋಗಿಸಿ ಸೊಳ್ಳೆಗಳನ್ನು ಸುಟ್ಟುಕೊಳ್ಳಬಾರದೆ? ದಾರಿದ್ರ್ಯ ಹೆಚ್ಚಾಗುತ್ತದೆಯೇ? ಪರಿಶಾನಿ ಆಯ್ತಲ್ವಾ? ಪರಿಹಾರ ಇದೆ. ನಿಹಾಯತುಲ್ ಮುಹ್ತಾಜ್ನ ಎಂಟು ನೂರ ಐವತ್ತ ನಾಲ್ಕರಲ್ಲಿ ಕಾಣಬಹುದು, ಒಂದು ಜೀವಿಯ ಉಪಟಳವು ಹೆಚ್ಚಾಗಿ ಅದನ್ನು ತಡೆಗಟ್ಟಲು ಬೆಂಕಿಯ ಮೂಲಕವಲ್ಲದೆ, ಬೆಂಕಿಯ ಮೂಲಕ ಸುಟ್ಟುಕೊಳ್ಳುವುದರ ಮೂಲಕವಲ್ಲದೆ ತಡೆಗಟ್ಟಲು ಸಾಧ್ಯವಾಗದಂತಹ ಒಂದು ಪರಿಸ್ಥಿತಿ ಸಂಜಾತವಾದರೆ ಸುಟ್ಟುಕೊಳ್ಳಬಹುದಾಗಿದೆ, ತೊಂದರೆ ಇಲ್ಲ. ಹಾಗಿರುವಾಗ ಗುಡ್ ನೈಟ್ನಂತಹ ಸೊಳ್ಳೆಯ ಬತ್ತಿಯಂತಹ ಸೊಳ್ಳೆಗಳನ್ನು ತಡೆಯುವ ವಸ್ತುಗಳು ಇರುವಾಗ ನೇರ ಸೊಳ್ಳೆ ಬ್ಯಾಟನ್ನು ಉಪಯೋಗಿಸಿ ಸೊಳ್ಳೆಗಳನ್ನು ಸುಟ್ಟುಕೊಳ್ಳುವಂತಿಲ್ಲ. ಇನ್ನು ಇದನ್ನು ಉಪಯೋಗಿಸುವುದರಿಂದ ಸೊಳ್ಳೆಯ ಬತ್ತಿಯಾಗಲಿ ಗುಡ್ ನೈಟ್ನಂತಹ ವಸ್ತುವಾಗಲಿ ಇದನ್ನೆಲ್ಲವನ್ನು ಕೂಡ ಉಪಯೋಗಿಸುವುದರಿಂದ ಶಾರೀರಿಕವಾದಂತಹ ತೊಂದರೆಗಳು ಇದ್ದಲ್ಲಿ ಆ ಸಮಯದಲ್ಲಿ ಬೇರೆ ದಾರಿಗಳು ಇಲ್ಲದಂತಹ ಒಂದು ಪರಿಸ್ಥಿತಿ ಸಂಜಾತವಾದರೆ ಸೊಳ್ಳೆ ಬ್ಯಾಟ್ಗಳನ್ನು ಉಪಯೋಗಿಸಬಹುದಾಗಿದೆ. ಅದರ ಮೂಲಕ ಸೊಳ್ಳೆಗಳನ್ನು ಸುಟ್ಟುಕೊಳ್ಳಲೂಬಹುದಾಗಿದೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.